ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ, my YouTube channel. ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ವರ್ಷದ ಮೊದಲನೆಯ ಹಬ್ಬ ಸಂಕ್ರಾಂತಿ ಹಬ್ಬ. ಈ ದಿನ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಬಯಸೋಣ. ಹಾಗೆ ಪೂಜೆಗೆಲ್ಲ ತಯಾರಿ ನಡೀತಿದೆ. ಪೊಂಗಲ್ ಮಾಡ್ಕೊಂಡಿದ್ದೆ, ಕಡಲೆಕಾಯಿ ಬೇಯಿಸ್ಕೊಂಡಿದ್ದೆ, ಹಾಗೆ ಗೆಣಸು ಕೂಡ ಬೇಯಿಸ್ಕೊಂಡಿದ್ದೆ. ಇಷ್ಟನ್ನು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಸೂರ್ಯ ದೇವರ ಪೂಜೆ ಮಾಡ್ತಾಯಿದ್ದೀವಿ ಇವಾಗ. ಹಾಗಾಗಿ ಮನೆ ಮುಂದೆ ಇಟ್ಟು ರೆಡಿ ಮಾಡ್ಕೊಂಡಿದ್ದೆ. ಈ ದೀಪ ಕೂಡಕ್ಕೆ ಎಣ್ಣೆ ಹಾಕ್ಬಿಟ್ಟು ಅದು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಎಲ್ಲರೂ ಎದ್ದಿದ್ರು, ನನ್ನ ಮಗ ಕೂಡ ಮಲ್ಕೊಂಡಿದ್ದ. ಅಷ್ಟರಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಬೇಗನೆ ರೆಡಿ ಮಾಡ್ಕೊತಾ ಇದ್ವಿ. ಇನ್ನು ಈಚೆ ಎಲ್ಲ ರೆಡಿ ಮಾಡಿಕೊಂಡು ಒಳಗಡೆನೂ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ರಾತ್ರಿನೇ ಎಲ್ಲ ರೆಡಿ ಮಾಡಿದ್ವಿ. ಹಾಗಾಗಿ ಇನ್ನು ಬೆಳಗ್ಗೆ ಸ್ವಲ್ಪ ದೀಪ ಹಚ್ಚೋದು ಮಾತ್ರ ಇತ್ತು, ಎಡೆ ಇಡೋದು ಅಷ್ಟನ್ನು ಕೂಡ ರೆಡಿ ಮಾಡಿಕೊಂಡು ಪೂಜೆ ಮುಗಿಸ್ಕೊತಾ ಇದ್ದೀವಿ. ನಮ್ಮನೆಯವ್ರು ಕೂಡ ಪೂಜೆ ರೆಡಿ ಮಾಡ್ಕೊತಾ ಇದ್ದಾರೆ ಒಳಗಡೆ, ನಾನು ಕೂಡ ಈಚೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇನ್ನು ಪೂಜೆಗೆಲ್ಲ ರೆಡಿ ಆಯಿತು, ಮಕ್ಕಳು ಕೂಡ ಎಲ್ಲ ರೆಡಿ ಆಗಿದ್ದಾರೆ, ನಾನು ಕೂಡ ರೆಡಿ ಆಗಿದ್ದೀನಿ. ನೋಡಿ, ಒಳಗಡೆ ಪ್ರಸಾದ ಕೂಡ ಇಟ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಈ ರೀತಿ ರೆಡಿ ಮಾಡಿದ್ದೆ, ನನಗಿಷ್ಟ ಆಗೋ ಥರ. ಹಾಗಾಗಿ ಚೆನ್ನಾಗಿ ರೆಡಿಯಾಗಿತ್ತು. ಇನ್ನೇನು ಇಲ್ಲೂ ಕೂಡ ದೀಪ ಎಲ್ಲ ಹಚ್ಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತೀನಿ. ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಮ್ಮನೆಯವರು ಮೊದಲಿಗೆ ಕಾಯಿ ಹೊಡೆದು ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿದ ಮೇಲೆ ನಾನು ಕೂಡ ಪೂಜೆ ಮಾಡ್ತೀನಿ ಇದರ ಜೊತೆಯಲ್ಲಿ. ಇನ್ನು ನನ್ನ ಮಕ್ಕಳು ಕೂಡ ಅವರು ಕೂಡ ಪೂಜೆ ಮಾಡೋದಕ್ಕೆ ಇಷ್ಟಪಡ್ತಾರೆ, ಅವ್ರ ಕೈಲೂ ಕೂಡ ಪೂಜೆ ಮುಗಿಸ್ಕೊಂಡು ಸೊ ಇದಾದ ನಂತರ ದೇವಸ್ಥಾನ ಕೂಡ ಹೊರಡಬೇಕು. ಸೊ ನಾನು ಶಾರ್ಟ್ ವೀಡಿಯೋ ಮಾಡಾಕಿದ್ದೀನಿ. ಸೊ ಈಗ ನೋಡಿ, ನಾನು ಕೂಡ ಮಂಗಳಾರತಿ ಮಾಡಿ ದೇವರಿಗೆ ಪೂಜೆ ಮಾಡಿದ ನೈವೇದ್ಯ ಎಲ್ಲ ಮುಗಿದ ಮೇಲೆ ಈ ರೀತಿ ಪೂಜೆ ರೆಡಿಯಾಗಿತ್ತು. ಇನ್ನೆಲ್ಲ ಆದಮೇಲೆ ಕೂಡ ಮುಗಿಸ್ಕೊಂಡಿದ್ದೆ. ಪೊಂಗಲ್ ಕೂಡ ಬೇಗನೆ ಮಾಡ್ಕೊಂಡಿದ್ದೆ. ಇನ್ನು ಸಾಂಬಾರು ಮಾಡೋದೊಂದಿತ್ತು, ಬೇಳೆ ಸಾರು ಮಾಡ್ತಾಯಿದ್ದೀನಿ, ಇಸ್ಕಿದ ಬೇಳೆ ಸಾರು. ಅದೊಂದು ಮಾಡಿದರೆ ಇನ್ನು ಪೂಜೆ ಕೆಲಸ, ಅಡುಗೆ ಕೆಲಸ ಎಲ್ಲ ಮುಗಿಯುತ್ತೆ. ಇದಾದಮೇಲೆ ದೇವಸ್ಥಾನಕ್ಕೆ ಕೂಡ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ಇವತ್ತು ಮಾರಮ್ಮನ ಜಾತ್ರೆ ಇದೆ, ಹಾಗಾಗಿ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಹಾಕಿದ್ದೀನಿ. ಸೊ ಇವತ್ತು ಜಾತ್ರೆ ಇರೋದು, ಹಾಗಾಗಿ ಹಿಂದಿನ ದಿನದ್ದು ಒಂದಿನ ತೋರಿಸಿದ್ದೆ.
ಓಕೆ ಫ್ರೆಂಡ್ಸ್, ಇನ್ನು ಪೂಜೆ
ಕೂಡ ಮುಗಿತಾ ಐತೆ. ಎಳ್ಳು ಬೆಲ್ಲ ತಿಂತಾ ಇದ್ದೀವಿ ಇವಾಗ, ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you.